ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to Tulaja blog channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇರುತ್ತೆ ನೋಡೋಣ.
ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಲು ಕಾಯಿಸೋಣ ಅಂತ ನಾನಿಲ್ಲಿ ಹಾಲು ಪ್ಯಾಕೆಟು ಹರಿದು ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಹಾಲು ಕಾಯ್ಸೋಕೆ ಇಟ್ಕೊಂಡು ಹಾಗೆ ಚಟ್ನಿ ಮಾಡೋಣ ಅಂತ ಒಂದು ಕಾಯಿನ ಹೊಡಿತಾ ಇದ್ದೀನಿ. ಕಾಯಿ ಚಟ್ನಿ ಮಾಡೋಣ ಅಂತ ದೋಸೆ ಮಾಡ್ತಾಯಿದ್ದೀನಿ, ರಾಗಿ ದೋಸೆ. ರಾಗಿ ದೋಸೆಗೆ ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗಿನ ನಾಷ್ಟನೇ ಒಂದು ತುಂಬ ಕಷ್ಟ, ಏನು ಮಾಡೋದು ಅಂತ. ಬೆಳಗ್ಗೆ ಆದರೆ ಸಾಕು ನಾಷ್ಟ ಏನಪ್ಪ ಮಾಡೋದು, ಒಂದೇ ಥರ ಮಾಡಿದ್ರೆ ಮಕ್ಕಳು ತಿನ್ನಲ್ಲ, ಬೇಜಾರು ಮಾಡ್ಕೊತಾರೆ. ನಾವೇನಾದರೂ ಒಂದೊಂದು ಬೇರೆ ಮಾಡಿಕೊಡ್ಬೇಕು. ಕಾಯಿ ಒಡೆಯೋಕೆ ಹೋದೆ ನೀರನ್ನೇ ಆಚೆ ಬಂದುಬಿಡ್ತು ಎಲ್ಲ. ನೋಡಿ, ಕಾಯಿ ತೆಗಿತಾ ಇದ್ದೀನಿ. ಇಡೀ ದಿವಸ ಕೆಲಸನೇ ಆಗುತ್ತೆ, ಮಕ್ಕಳು ಮನೇಲಿರೋದ್ರಿಂದ ಒಂದಾದರೆ ಒಂದು ಮಾಡ್ತಾನೇ ಇರಬೇಕು. ನಂದು ಇನ್ನೊಂದು ಚಾನಲ್ ಇದೆ, ಅಡುಗೆ ಚಾನಲ್. ಪ್ಲೀಸ್ ಯಾರೆಲ್ಲ ನೋಡಿಲ್ಲ ಅಂದರೆ ಅದು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಅದರಲ್ಲಿ ಒಳ್ಳೊಳ್ಳೆ ರೆಸಿಪಿ, ಈಸಿ ರೆಸಿಪಿಗಳೆಲ್ಲ ನಾನು ಹಾಕ್ತಾ ಇರ್ತೀನಿ. ಖಂಡಿತ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನೋಡಿ, ತೆಂಗಿನಕಾಯಲ್ಲಿ ಬೀಜ ಇದೆ. ನನ್ನ ಮಗ ಬೀಜ ನುಂಗಬೇಕು ಅಂತ ಕೇಳ್ತಾ ಇದ್ದ, ಅದಕ್ಕೆ ನಾನು ಹುಡುಕಿ ಹುಡುಕಿ ತೆಗೆದು ಕೊಡ್ತಾಯಿದ್ದೆ. ನೋಡಿ, ದಿನ ಬೀಜ ನುಂಗಿದ್ರೆ ಏನಾಗುತ್ತೆ ಗೊತ್ತಿಲ್ಲ, ನುಂಗಬೇಕು ಅಂತ ಅವನಿಗೆ ಆಸೆ. ನಾವು ಚಿಕ್ಕವರಿದ್ದಾಗ ನುಂಗ್ತಾಯಿದ್ವಿ. ಬೀಜ ನುಂಗಿದ್ರೆ ಏನಾಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನುಂಗ್ಬಿಟ್ಟು ಅವನು ಗಿಡ ಗಿಡ ಆಗುತ್ತಾ ಏನೋ ತೆಂಗಿನ ಮರ ಗೊತ್ತಿಲ್ಲ. ಹಸಿಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು, ಅದಕ್ಕೆ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡು ಚಟ್ನಿನ ರೆಡಿ ಮಾಡ್ಕೋತಾ ಇದ್ದೀನಿ. ಪುದೀನ ಮತ್ತು ಕಾಯಿ, ಸ್ವಲ್ಪ ಕಡಲೆ ಬೀಜದ ಪೌಡರು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಸಿಂಪಲ್ಲಾಗಿ ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ಬೆಳಗಿನ ನಾಷ್ಟಕ್ಕೆ ತಲೆನೋವು ಕೆಲಸ ಅಲ್ವಾ, ಏನು ಮಾಡೋದು ಏನಿಲ್ಲ ಅಂತ. ಹಾಗಾಗಿ ಬೇಗನೆ ಆಗುತ್ತೆ, ರಾಗಿ ದೋಸೆ ಮಾಡ್ಕೊಳ್ಳೋಣ ಅಂತ. ಅಕ್ಕಿ ದೋಸೆ ತಿಂದ ತಕ್ಷಣ ಒಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಗ್ತಾಯಿದೆ. ಅಪರೂಪಕ್ಕೆ ಮಾಡ್ತೀನಿ, ಜಾಸ್ತಿ ನಾನು ರಾಗಿ ದೋಸೆನೇ ಮಾಡೋದು. ಹಾಗಾಗಿ ನಾನು ಇವತ್ತು ರಾಗಿ ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಚಟ್ನಿ ರುಬ್ಕೊಂಬಂದು ಒಗ್ಗರಣೆ ಮಾಡಿದ್ದಾಯಿತು. ಬೇಗನೆ ಆಗುತ್ತೆ, ದಿಢೀರಾಗಿ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ. ರಾಗಿ ದೋಸೆನೂ ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತಿನ್ನೋಕ್ಕೆ ಕೂಡ ತುಂಬ ಟೇಸ್ಟಾಗಿರುತ್ತೆ ಅಕ್ಕಿ ದೋಸೆಕಿನ್ನ. ಇದು ಸೂಪರಾಗೇ ಬರುತ್ತೆ. ನೀವು ನೈಟ್ ಕೂಡ ಕಲಸಿ ಇಟ್ಕೋಬೋದು, ಇಲ್ಲಾಂದರೆ ಬೆಳಿಗ್ಗೆ ಒಂದು ಹಾಫ್ ಆನ್ ಅವರ್ 1 ಅವರ್ ಕಲಸಿ ಇಟ್ಕೊಂಡು ಕೂಡ ಮಾಡ್ಕೋಬೋದು, ಚೆನ್ನಾಗೇ ಬರುತ್ತೆ.
ಎಲ್ಲರಿಗೂ ನಾಷ್ಟ ಕೊಟ್ಟೆ, ನಾನು ಕೂಡ ನಾಷ್ಟ ಮಾಡಿದೆ. ಹಾಗೆ ಇಲ್ಲಿ ನಾನು ಪನ್ನೀರಿಗೆ ರೆಡಿ ಮಾಡ್ತಾಯಿದ್ದೆ. ಪನ್ನೀರ್ ಮಾಡೋಣ ಅಂತ.
ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ.
ಸಾಯಂಕಾಲ ಅಡುಗೆಗೆಲ್ಲ ಬೇಕಾಗುತ್ತೆ.
ನಾನು ಬೆಳಿಗ್ಗೆನೇ ಕಲಸಿ ಇಟ್ಕೊಂಡಿರೋದು, ಒಂದು 1 ಅವರ್ ಮುಂಚೆನೇ ಕಲಸಿ ಇಟ್ಕೊಂಡಿದ್ದೆ ಅಷ್ಟೇ.
ಆ ಮಕ್ಕಳು ಕೇಳ್ತಾಯಿದ್ರು, ಪನ್ನೀರ್ ಮಾಡಮ್ಮ, ಮಸಾಲ ಪನ್ನೀರ್ ಮಾಡು, ಪರೋಟ ಮಾಡು ಅಂತ. ಪರೋಟ ಮಾಡೋಷ್ಟು ಟೈಮ್ ಇಲ್ಲಪ್ಪ, ನಾನು ಮಾಡಲ್ಲ, ಚಪಾತಿ ಮತ್ತು ಪನ್ನೀರ್ ಮಸಾಲಾನ ಮಾಡಿಕೊಡ್ತೀನಿ ಅಂತ.
ತುಂಬ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೂ ಹಾಗೆ ಟೇಸ್ಟಾಗಿರುತ್ತೆ. ಇದಕ್ಕೆ ತುಪ್ಪ ಮತ್ತು ಕಡಲೆ ಬೀಜ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ನೋಡಿ.
ಪನ್ನೀರು ಮಸಾಲಾನ ಮನೆಯಲ್ಲೇ ಮಾಡ್ತಾಯಿದ್ದೆ. ಪನ್ನೀರ್ ಕೂಡ ಪನ್ನೀರ್ ಮನೆಯಲ್ಲೇ ಮಾಡಿರೋದು ಒಂದು ರೆಸಿಪಿ ಕೂಡ ಇದೆ ನೋಡಿ.
ನಾಷ್ಟಕ್ಕೆ ರೆಡಿ ಮಾಡಿದ್ದಾಯಿತು ಚಟ್ನಿ ದೋಸೆ.
ಇಲ್ಲ ಅಂದರೆ ಇವಾಗ ಕೂಡ ನಾನು ಮಾಡಿರೋದು ಇದರಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡಿಲ್ಲ.
ಇವಾಗ ಮಕ್ಕಳಿಗೆ ಹಾಕಿ ಕೊಡ್ತಾಯಿದ್ದೀನಿ. ಅವನು TV ಒಳಗಡೆನೆ ಮುನಿಗೆ ಹೋಗ್ಬಿಟ್ಟಿದ್ದಾನೆ ನೋಡಿ. ಚಿಂಟು ನೋಡ್ತಾ ಇದ್ದರೆ ತಟ್ಟೆ ಮುಂದೆ ಇಟ್ಟಿದ್ದೀನಿ, ಅವನಿಗೆ ಗೊತ್ತೇ ಇಲ್ಲ.
ಹಾಗಾಗಿ ಕಂಪ್ಲೀಟ್ ವಿಡಿಯೋ ನೀವು ಇನ್ನೊಂದು ಚಾನಲಲ್ಲಿ ಇದೆ ನೋಡಿ. ತುಳಜಾ ಅಡುಗೆ ಮನೆ ಚಾನಲ್ ಅಂತ ಇದೆ, ಆ ಸರ್ಚ್ ಮಾಡಿ ಅದರಲ್ಲಿ ಕೂಡ ನೀವು ನೋಡ್ಬೋದು.
ಈ ಥರ ಮಕ್ಕಳು ಟಿವಿ ನೋಡ್ತಾರೆ, ಏನು ಮಾಡೋದು ನೋಡಿ. ಅಲ್ಲೇ ಕಣ್ಣು ಟಿವಿ ಒಳಗಡೆನೆ ನೋಡಿ.
ನಾನು ಆ ಚಾನಲಲ್ಲಿ ಈಸಿ ರೆಸಿಪಿಗಳನ್ನೇ ಹಾಕಿದ್ದೀನಿ, ತುಂಬ ಯೂಸ್ಫುಲ್ ರೆಸಿಪಿ ಇದೆ.
ನಿಮ್ಮ ಮನೆ ಮಕ್ಕಳು ಹೀಗೇನಾ? ಮುಂದೆ ಏನೇನು ಇಟ್ಟಿದ್ದೀನಿ ಅಂತಲೇ ಗೊತ್ತಿಲ್ಲ ಅವರಿಗೆ.
ಖಂಡಿತ ಯಾರೆಲ್ಲ ನೋಡಿಲ್ಲ ಅದು ಚಾನಲಲ್ಲಿ ನೀವು ಸರ್ಚ್ ಮಾಡಿ ಕೂಡ ನೋಡ್ಕೋಬೋದು. ಪ್ರತಿಯೊಂದು ರೆಸಿಪಿ ಕೂಡ ತುಂಬ ಈಸಿ ಈಸಿ ರೆಸಿಪಿಗಳನ್ನೇ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ ನನ್ನ ಚಾನಲ್ನ. ಡೈಲಿ ನೀವು ನಾನು ಹಾಕೋ ವಿಡಿಯೋನೆಲ್ಲ ನೀವು ನೋಡ್ಬೋದು. ಎಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾನು ಪನ್ನೀರನ್ನ ಕಟ್ ಮಾಡಿ ಎತ್ತಿಟ್ಬಿಟ್ಟು ದೇವರಿಗೆ ದೀಪ ಹಚ್ತಾ ಇದ್ದೆ. ಸಾಯಂಕಾಲ ದೀಪ ಹಚ್ಬಿಟ್ಟು ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ನನಗೆ ಡೈಲಿ ಸಾಯಂಕಾಲ ದೀಪ ಹಚ್ಬಿಟ್ಟು ಹಣೆಗೆ ಕುಂಕುಮ ಮತ್ತು ಸಾಯಿಬಾಬಾ ನಮ್ಮದು ಇದು ಉದಿ ತೊಗೊಂಬರ್ತೀನಿ ದೇವಸ್ಥಾನಕ್ಕೆ ಹೋದಾಗೆಲ್ಲ. ಅದನ್ನು ತೊಗೊಂಬಂದು ಇಟ್ಕೊಂಡಿರ್ತೀನಿ, ಅದನ್ನ ಇಟ್ಕೊಳ್ಳೋ ರೂಢಿ ನನಗೆ. ನಾನಿಲ್ಲಿ ಮಸಾಲ ರೆಡಿ ಮಾಡ್ಕೋತಾ ಇದ್ದೀನಿ ಪನ್ನೀರ್ ಮಾಡೋಕ್ಕೆ. ಈ ವಿಡಿಯೋದಲ್ಲಿ ನಂದು ಏನೇ ಮಿಸ್ಟೇಕ್ ಆದರೂ ತಪ್ಪಿದ್ರೂ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು, ನಾನು ಸರಿ ಮಾಡ್ಕೋತೀನಿ. ಯಾಕಂದರೆ ನಾನು ಹೊಸದಾಗಿ ಬ್ಲಾಗ್ ಮಾಡ್ತಾ ಇರೋದ್ರಿಂದ ಏನಾದರೂ ತಪ್ಪು ಆಗೇ ಆಗಿರುತ್ತೆ. ಖಂಡಿತ ನೀವು ಹೇಳಿದ್ರೆ ನಾನು ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀನಿ. ಖುಷಿ ಆಗುತ್ತೆ, ಎಲ್ಲರ ಜೊತೆ ಒಂಥರ ಇದ್ದೀನಿ ಅನ್ನೋ ಫೀಲ್ ಆಗುತ್ತೆ ನನಗೆ. ದಯವಿಟ್ಟು ಎಲ್ಲರೂ ಯಾರೆಲ್ಲ ವೀಡಿಯೋಸ್ ನೋಡ್ತೀರಾ ಅನಿಸಿಕೆ ಅಂತ ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ, ನೋಡಿದ್ದಾರೆ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ ನನಗೆ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಇದ್ರೇ ಈ ಚಾನಲ್ನ ಬೆಳೆಯೋಕ್ಕೆ ಸಾಧ್ಯ. ಪ್ಲೀಸ್ ಎಲ್ಲರೂ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ, ಸಹಕರಿಸಿ. ಏನೋ ಯೂಟ್ಯೂಬಿಗೆ ಬಂದರೆ ನನಗೆ ಒಂಥರ ಖುಷಿ ಅಂತ ನಾನು ಇವಾಗಿದ್ದೀನಿ. ತುಂಬ ಮುಂಚೆ ಎಲ್ಲ ಒಂಥರ ಮಾನಸಿಕ ಥರನೇ ಇತ್ತು ಜೀವನ ನಂದು. ಇವಾಗ ಸ್ವಲ್ಪ ಯೂಟ್ಯೂಬಲ್ಲಿ ನಾನು ಎಲ್ಲರ ಹತ್ರ ಮಾತಾಡ್ತಾಯಿದ್ದೀನಿ, ಎಲ್ಲರೂ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ ನನಗೆ. ಇದೇ ಥರ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ ವಿಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದೆ, ಹೇಗೆ ಇದೆ ಅಂತ. ಪನ್ನೀರಂತೂ ಇವಾಗ ರೆಡಿ ಆಯಿತು, ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ಪನ್ನೀರು ಮತ್ತು ಚಪಾತಿ ಸೂಪರ್ ಕಾಂಬಿನೇಷನ್. ನೋಡಿ ಎಷ್ಟು ಸುಲಭವಾಗಿ ಮನೆಯಲ್ಲೇ ಎಲ್ಲ ಮಾಡ್ಕೋಬೋದು ಅಂತ. ತುಂಬ ಸುಲಭವಾಗಿ ಮನೆಯಲ್ಲೇ ಪನ್ನೀರ್ ಮಾಡ್ಕೋಬೋದು. ಹೋಟ್ಲಾಗಿ ಹೋಗೋದು ಬೇಡ, ಅಂಗಡಿಯಿಂದ ಪನ್ನೀರ್ ಎತ್ಕೊಂಬರೋದು ಏನು ಬೇಡ, ಈ ರೀತಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಪನ್ನೀರ್ ಮಾಡೋ ನಂದು ಇನ್ನೊಂದು ಚಾನಲಲ್ಲಿ ಇದೆ, ಖಂಡಿತ ಆ ಚಾನಲ್ಗೆ ಹೋಗಿ ನೋಡಿ.
ನೋಡಿ ಪನ್ನೀರ್ ರೆಡಿ ಆಯಿತು, ಮಸಾಲ ಪನ್ನೀರ್ ರೆಡಿ ಆಯಿತು, ಚಪಾತಿ ಕೂಡ ರೆಡಿ ಆಯಿತು. ನೋಡಿ ಚಪಾತಿ ಹಿಟ್ಟು ಕಲಸಿದ್ದು ನಮ್ಮ ದೊಡ್ಡ ಮಗಳು ಚಪಾತಿ ಮಾಡ್ತಾಯಿದ್ದಾರೆ.
ಚಪಾತಿ ಪನ್ನೀರ್ ರೆಡಿ ಆಯಿತು. ನೆಕ್ಸ್ಟ್ ಮಕ್ಕಳಿಗೆ ಊಟಕ್ಕೆ ಕೊಡಬೇಕು. ನೋಡಿ, ಚಪಾತಿ ಉಬ್ಬಿ ಬರ್ತಾ ಇದೆ. ನನ್ನ ಮಗನಿಗೆ ಬೇಜಾರಾಗ್ತಾಯಿದೆ, ಅವನಿಗೆ ಹಾಸ್ಟೆಲ್ಗೆ ಹೋಗಬೇಕು ಅಂತ. ಇಷ್ಟು ದಿವಸ ಆರಾಮಾಗಿದ್ದ, ಇವಾಗ ಹೋಗಬೇಕು ಅಂತ ಬೇಜಾರಲ್ಲಿ ಕೂತ್ಕೊಂಡಿದ್ದಾನೆ ನೋಡಿ. ಯಾರ ಹತ್ರ ಮಾತಾಡ್ತಾ ಇಲ್ಲ, ಏನು ಹೇಳ್ತಾ ಇಲ್ಲ, ಮುಖ ಸಪ್ಪೆ ಮುಖ ಮಾಡಿಕೊಂಡು. ಇಷ್ಟು ದಿವಸ ಎಂಜಾಯ್ ಮಾಡ್ತಾಯಿದ್ದ, ಇವಾಗ ಇಲ್ಲ, ಬೇಜಾರಾಗ್ಬಿಟ್ಟಿದೆ ಅವನಿಗೆ ಹೋಗಬೇಕಲ್ಲ ಅಂತ. ಇನ್ನು 2 ದಿವಸ ಇರ್ತಾನೆ ಅಷ್ಟೇ, ಇನ್ನು ಹೋಗಬೇಕು ಅಂತ ಅವನಿಗೆ ಬೇಜಾರು. ಭಾಗ್ಯನಿಗೆ ವಿಡಿಯೋ ಮಾಡೋಕ್ಕೆ ತುಂಬ ಇಷ್ಟ, ನಾನೇ ಬಿಡಲ್ಲ ಜಾಸ್ತಿ ವಿಡಿಯೋದಲ್ಲಿ ಬೇಡಮ್ಮ ಅಂತ. ಅವಳಿಗೆ ತುಂಬ ಇಷ್ಟ ಆಗುತ್ತೆ ವಿಡಿಯೋದಲ್ಲಿ ಮಾತಾಡೋದು. ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.